Hello guys, welcome back to the new another video Mask Man Gamer Kannada ಚಾನಲ್ದಾಗ. ಇವತ್ತಿನ ವಿಡಿಯೋ ಕಂಟೆಂಟ್ ಏನಪ್ಪಾ ಅಂತಂದ್ರ, ನಾವು CS rank push ಮಾಡಕ್ ಬಂದೀವಿ ಬರ್ರಿ. ಈಗ ನಾವು ಎರಡನೇ ಪ್ಲಾಟಿನಮ್ದಾಗ ಅದೀವಿ, ಸಿಲ್ವರ್ ಹೋಗ್ಬೇಕ್ ಮುಂದ. ಅದಕ್ಕ ಬರ್ರಿ ಮ್ಯಾಚ್ ಸ್ಟಾರ್ಟ್ ಮಾಡಿದ್ವಿ. ನೋಡುಮ್ ಏನಾಗತ್ತಂತ ಮ್ಯಾಚ್ನ್ಯಾಗ. ಸ್ಟಾರ್ಟ್ ಆಯ್ತ್ match.
Free Fire India is set in a virtual world and is not based on the real world. Don't worry if you're eliminated.
Network ಹೊಂಟದ್ರಪ್ಪ ಇಲ್ಲಿ, ನೆಟ್ವರ್ಕ್ ಹೊಂಟದ್ರಿ, ಏನೋ ಮಾಡಕ್ ಆಗಂಗಿಲ್ಲ. ಹಾ.
I myself for this on Bermuda.
Shotgun ಗಿರಿ ನೋಡ್ರಿ, ಏನಾಗತ್ತಂತ ಗೊತ್ತಿಲ್ಲ. ಬರ್ತಿರ್ತೈತಿ ಅವ್ನು ನಾವು ಟೈಮ್ ನಾನು ಬೇಕಾದ್ರೆ ಸರಿ ಎಲ್ಲರಿಗೂ. ಹಾ, ಏನ್ರಿಪ್ಪ ಇದು? ಅಡ ಹಿಂಗ್ ಹೊಡಿಬೇಕು ನಾವು.
Help me!
ಓ, ಅದು ಹೊಡ್ಯಾಕತ್ತಾರ ನಮ್ ಕಡೆದವ್ರಿಗೆ ಇವತ್ತು ಹೊಡ್ದಂಗ್ ಹೊಡಿತಾರೆ. ನಾವು ಹಾ, ಈ ಮಕ್ಕಳು ಹಟ್ರ ನೋಡ್, ಮಕ್ಕಳು ಹಟ್ರ ನೋಡ್ರಪ್ಪ. ನಾನ್ ಹಡ ಆದ್ರೂ ನಾನು ಏನ್ ಮಾಡ್ಬೇಕ್ರಿ? ಗಿಚ್ಚಿ ಗಿಲಿ ಗಿಲಿ ನಾ ಹೊಡೆದೇನಿ. ಇಲ್ಲಿಕಂದ್ರ ಹಾ, ನಮ್ದು ಡೆಸರ್ಟ್ ಈಗಲ್ ಐತಲ್ಲ, ಡೆಸರ್ಟ್ ಈಗಲ್ ಇದ್ರ ಸಾಕ ಕಡೆ ಯಾ ಸುಳ ಮಕ್ಳ ಆಗಂಗಿಲ್ಲ. हेलो हेलो भाई, सुन रहे हैं क्या तुमको?